ವೇದಿಕೆಗೆ ಮೇಲಿರುವ ನಮ್ಮ ನಿರ್ಮಾಪಕರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರು ವಿನು ಮನಸ್ಸು ಬಂದಿದ್ದಾರೆ. ಯಾಕೆಂದರೆ ನನ್ನ ಎಲ್ಲ ಒಂದು ಬೆಳವಣಿಗೆಗೆ ಅವರು ಕೂಡ ಒಂದು ಮೂಲ ಕಾರಣ ಅಂತ ಈ ಮಾಧ್ಯಮದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ನಿತೀಶ್ ವಿನಯರಾಜ್ ಅವರು ಅದ್ಭುತವಾಗಿ ಇದರಲ್ಲಿ ಒಂದು ಅಭಿನಯಿಸಿದ್ದಾರೆ. ಹಾಗೆ ವೇದಿಕೆಗೆ ನಮ್ಮನ್ನು ಆಶೀರ್ವದಿಸೋಕ್ಕೆ ಬಂದಿರತಕ್ಕಂಥ ನನ್ನ ಗುರುಗಳಾದ ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ರವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ನಾನು ಏನೇ ಒಂದು ಪ್ರಾಜೆಕ್ಟ್ ಮಾಡಲಿ, ಯಾವುದೇ ಮಾಡಲಿ, ಅವ್ರಿಗೆ ಫಸ್ಟ್ ಅವ್ರು ಎಂಥ ಬ್ಯುಸಿ ಇದ್ದರೂ ಕೂಡ ನನ್ನ ಒಂದು ಪ್ರಾಜೆಕ್ಟ್ನ ವೀಕ್ಷಿಸಿ ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನ ಹೇಳಿ ತಿದ್ದಿದ್ದಾರೆ. ಆ ಗುರುಗಳೇ, ತುಂಬ ಹೃದಯದ ಧನ್ಯವಾದಗಳು. ಯಾವತ್ತಿಗೂ ನಿಮಗೆ ಚಿರಋಣಿ ಆಗಿರ್ತೀನಿ. ಯಾಕೆಂದರೆ ಇಂಥ ಪ್ರೋಗ್ರಾಮಿಗೆ ಬಂದವರು ಶುಭ ಹಾರೈಸಿದೆ ನಮಗೊಂದು ದೊಡ್ಡ ಖುಷಿ. ಮಿಸ್ಗೈಡ್ ಚಿತ್ರದಲ್ಲಿ ನಿತೀಶ್ ವಿನಯರಾಜ್ ಮತ್ತು ಸುಬ್ಬು ಅವರು ಅಭಿನಯಿಸಿದ್ದಾರೆ. ಸೊ ಈ ಚಿತ್ರದಲ್ಲಿ ಬಂಡವಾಳ ಹೂಡಿರೋದು ನಮ್ಮ ನಾಗರಾಜ್ ಸರ್ ಮತ್ತು ಸುಬ್ಬು ಸರ್. ಸೊ ಚಿತ್ರದಲ್ಲಿ ಮಿಸ್ಗೈಡ್ ಅಂದರೆ ನಾವು ಯಾವುದೇ ಒಂದು ಸತ್ಯನ ತಿಳ್ಕೊಳ್ಳದೆ ನಾವು ಒಂದು ಡಿಸಿಷನ್ ತಗೊಂಡ್ಬಿಡ್ತೀವಿ ಸಡನ್ಲಿ. ಸೊ ಅದನ್ನ ಯಾವ ರೀತಿ ಈಗ ಸಡನ್ಲಿ ನಾವು ಯಾವುದೇ ಒಂದು ವ್ಯಕ್ತಿ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ತಪ್ಪು ಹೇಳಿದಾಗ ನಾವು ಅದನ್ನ ಒಂದು ಪ್ರಾಮಾಣಿಕವಾಗಿ ಪರೀಕ್ಷೆ ಮಾಡಿ ಅದನ್ನ ಡಿಸೈಡ್ ಮಾಡ್ಬೇಕನ್ನೋದು ಮಿಸ್ಗೈಡ್ನ ಒಂದು ಸಾರಾಂಶ. ಸೊ ಸಡನ್ಲಿ ಏನೋ ಒಂದು ನಾವು ಡಿಸೈಡ್, ಇವಾಗ ಯಾರೋ ಒಬ್ರು ಆ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ನಾವು ಸರಿ ಇಲ್ಲ ಅಂತೇಳಿ ಸಡನ್ಲಿ ಏನೋ ಒಂದು ನಾವು ಡಿಸೈಡ್ ಮಾಡ್ಕೊಂಡ್ಬಿಟ್ರೆ ಆ ಸಾವು ನೋವುಗಳಿಗೆ ಕೂಡ ಕಾರಣ ಆಗಂಥದ್ದೇ ಈ ಮಿಸ್ಗೈಡ್ ಚಿತ್ರದ ಒಂದು ಸಾರಾಂಶ. ಹಾಗೆ ಇದರಲ್ಲಿ 4 ಸಾಂಗ್ಗಳಿದೆ. ಸೊ ನನಗೆ ಇದರಲ್ಲಿ ವಿಶೇಷವಾಗಿ ಏನಂದರೆ ನನ್ನ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು, ನಮ್ಮ ಗುರು ಕಿರಣ್ ಸರ್ ಒಂದು ಸಾಂಗ್ ಹಾಡಿದ್ದಾರೆ, ತಾಯಿ ಸೆಂಟಿಮೆಂಟ್ ಸಾಂಗು. ಸೊ ಮುಂದಿನ ಪ್ರೆಸ್ ಮೀಟಲ್ಲಿ ತಮಗೆ ಪ್ರಸ್ತಾಪ ಮಾಡ್ತೀನಿ, ಆ ಹಾಡು ತುಂಬ ಚೆನ್ನಾಗಿದೆ. ಹಾಗೆ ಆ ಒಂದು ಡುಯೆಟ್ ಸಾಂಗು ನಮ್ಮ ಅನುರಾಧ ಭಟ್ ಮ್ಯಾಮ್ ಹಾಡಿದ್ದಾರೆ. ಹಾಗೆ ಚೇತನ್ ನಾಯಕ್ ಮತ್ತು ಮೇಘನಾ, 4 ಸಾಂಗ್ಗಳಿದೆ. ಸೊ ಸಿನಿಮಾ ಚೆನ್ನಾಗಿದೆ ಸರ್, ತಾವೆಲ್ಲರೂ ಸಪೋರ್ಟ್ ಮಾಡಿ ನಮ್ಮನ್ನು ಹಾರೈಸಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮೈಸೂರು ಸರ್, ಇದು ಮೈಸೂರು, ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಬೆಂಗಳೂರು ಮಾಡಿದ್ವಿ, ಒಂದು ಶೆಡ್ಯೂಲ್ ಮೈಸೂರು ಸರ್, 2 ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡಿದ್ವಿ. ಹಾಂ ಸರ್. ಸರ್ ನಾವೊಂದು ಹಾಡು ನಾವು ಕೂರ್ಗಲ್ಲಿ ಶೂಟ್ ಮಾಡಿದ್ವಿ, ಇನ್ನೊಂದು 2 ಮಾಂಟೇಜಸ್ಸು, ಇನ್ನೊಂದು ಇಂಡೋರ್ ಶೂಟ್ ಮಾಡಿದ್ವಿ ಸರ್. ಇಲ್ಲ ಇಲ್ಲ ಸರ್, ಇಲ್ಲ, ಅದು ಖಂಡಿತ ಸಿಗುತ್ತೆ ಸರ್. ಜನಗಳಿಗೊಂದು ಮೆಸೇಜ್ ಸಿಗುತ್ತೆ ಸರ್. ನೀವೊಂದು ಕತೆ ಕೇಳಿರ್ಬೋದು, ಹಾವು ಮುಂಗ್ಸಿದು. ಸೊ ಆ ಕತೆನ ನಾವು ಇದರಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸರ್. ಒಂದು ತಾಯಿ ಮಗುನ್ ಬಿಟ್ಬಿಟ್ಟು ಆಚೆ ಹೋಗಿರ್ತಾಳೆ, ಆ ಮುಂಗ್ಸಿ ಮಗುನೇ ಕೊಂದ್ಬಿಡ್ತು ಅಂತೇಳಿ ಆ ಮುಂಗ್ಸಿನ ಸಡನ್ಲಿ ನೋಡ್ದಲ್ಲೇ ಸಾಯಿಸ್ಬಿಡ್ತಾರೆ. ಸೊ ಆ ಕತೆನ ಇದ್ರಲ್ಲಿ ನಾವು ತೋರಿಸಿದೀವಿ ಸರ್, ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಸರ್, ಸಿನಿಮಾ ಕಂಪ್ಲೀಟ್ ಆಯಿತು ಸರ್, ರಿಲೀಸಿಗೆ ರೆಡಿ ಇದೆ. ಸೊ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಒಂದು ಆಡಿಯೋ ರಿಲೀಸ್ ಮಾಡಿಕೊಂಡು ಸಿನಿಮಾ ಪ್ಲ್ಯಾನ್ ಮಾಡ್ತೀವಿ ಸರ್. ಸರ್, ಆ ಸೆನ್ಸರ್ ಇಲ್ಲ ಸರ್, ಸೆನ್ಸರ್ ಇಲ್ಲ, ಕಂಪ್ಲೀಟ್ ಆಗಿದೆ ಸಿನಿಮಾ, ಕಂಪ್ಲೀಟ್ ಆಗಿದೆ, ಸೆನ್ಸರಿಗೆ ಕಳಿಸಿದ್ದೀವಿ. ಹಾಗೆ ಚಿತ್ರದಲ್ಲಿ ನಮಗೆ ಸಾಹಸ ಮಾಸ್ ಮಾಧು ಸರ್ ಅಲ್ಲಿದ್ದಾರೆ, ದಯವಿಟ್ಟು ಬರಬೇಕು ಸರ್. ಮಾಸ್ ಮಾಧು ಸರ್ ವೇದಿಕೆ ಮೇಲೆ ಬರಬೇಕು, ಕ್ಷಮೆ ಇರಲಿ. ಆ ಒಂದು ಫೈಟನ್ನ ತುಂಬ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಮೈಸೂರು, ನನ್ನ ಎಲ್ಲ ಪ್ರಾಜೆಕ್ಟಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಮಾಸ್ ಮಾಧು ಸರ್. ಒಂದು ಫೈಟ್ ಕಾಂಪೋಸ್ ಮಾಡಿದ್ದಾರೆ, ಕ್ಲೈಮ್ಯಾಕ್ಸ್ ಫೈಟು. ಇನ್ನೊಂದು ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಜಗದೀಶ್ ಕೊಪ್ಪ ಸರ್ ಇದ್ದಾರೆ, ನಮ್ಮ ಪ್ರಾಣೇಶ್ ಇವರು ಒಂದು ಖಳನಾಯಕನಾಗಿ ಒಂದು ಅಭಿನಯಿಸಿದ್ದಾರೆ. ಎಲ್ಲ ಹೊಸ ಚಿತ್ರತಂಡ ಮೇಡಮ್, ಹೊಸಬ್ರೆ, ಎಲ್ಲ ಕಂಪ್ಲೀಟ್ ಹೊಸಬ್ರೆ, ರಂಗಭೂಮಿ ಕಲಾವಿದರು, ಮೈಸೂರು.